ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ಈಗ ದತ್ತರಾಜು ನ್ಯೂಸ್ ಡೆಸ್ಕ್ ಇಂದ ಲೈವ್ ಅಲ್ಲಿ ಕನೆಕ್ಟ್ ಆಗ್ತಾ ಇರ್ತಕ್ಕಂಥದ್ದು. ದತ್ತರಾಜು, ಈಗ the Rameswaram cafe ಈ ಹಿಂದೆ ಈ ಬಾಂಬ್ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ನಾವು ಸಹ ನಿರಂತರವಾಗಿ ವರದಿಯನ್ನ ಮಾಡಿದ್ವಿ. ಆಗ ಎಲ್ಲೋ ಒಂದು ಕಡೆ ಅಯ್ಯೋ ರಾಮೇಶ್ವರಂ ಕೆಫೆಲಿ ಹಿಂಗಾಗೋಯ್ತಲ್ಲಪ್ಪ, ಎಷ್ಟು ಚೆನ್ನಾಗಿತ್ತು ಹೋಟ್ಲು ಅನ್ನೋ ರೀತಿಯಾದಂತಹ ಒಂದು ಅಭಿಪ್ರಾಯ ನಮ್ಮಲ್ಲಿತ್ತು. ಆದ್ರೆ ಈಗ ನಡೆದಿರ್ತಕ್ಕಂಥ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ಎಲ್ಲೋ ಒಂದು ಕಡೆ ರಾಮೇಶ್ವರಂ ಕೆಫೆಯ ಈ ಎಲ್ಲ ವಿಚಾರಗಳು ಎಲ್ಲೋ ಒಂದು ಕಡೆ ಅದರ ಮೇಲೆ ನಕಾರಾತ್ಮಕವಾಗಿರ್ತಕ್ಕಂಥ ಪರಿಣಾಮ ಬೀರ್ತಾ ಇದೆ ಅನ್ನುವಂಥದ್ದು. ಏನಿದು ಘಟನೆ, ಡೀಟೇಲ್ಸ್ ಕೊಡೋದಾದ್ರೆ ದತ್ತರಾಜು?
ಹೊರಗೆಲ್ಲ ಹುಳುಕು ಏನೋ ತಳುಕು ಒಳಗೆ ಹುಳುಕು ಅಂತಾರಲ್ಲ, ಅದೇ ರೀತಿ ಆಯಿತು ಈ ರಾಮೇಶ್ವರಂ ಕೆಫೆಯವರ ಒಂದು ಈ ಕೈ ರುಚಿ. ಏನಂತ ಹೇಳಿದ್ರೆ, ಈ ಲೋಕನಾಥ್ ಅವರು ವಿದೇಶಕ್ಕೆ ತೆರಳಬೇಕು ಅಂತ ಹೇಳಿ ಏರ್ಪೋರ್ಟ್ಗೆ, ಬೆಂಗಳೂರು ಏರ್ಪೋರ್ಟ್ಗೆ ಹೋಗ್ತಾರೆ. ಆ ಏರ್ಪೋರ್ಟ್ಗೆ ಹೋದ ಸಂದರ್ಭದಲ್ಲಿ ಏನೋ ಇನ್ನೂ ಒಂದು ಎರಡು ಅವರ್ ಇರುತ್ತಲ್ವಾ, ಏನೋ ವಿಮಾನಗಳು ಬರೋದು ಅಥವಾ ಫ್ಲೈಟ್ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಲಾಂಜ್ಗೆ ಹೋಗಿ ಕೂತ್ಕೊಂತಾರೆ. ಹಿಂಗೆ ಲಾಂಜ್ಗೆ ಹೋಗಿ ಕೂತವ್ರಿಗೆ ಏನಾದ್ರು ತಿನ್ಬೇಕಲ್ಲ ಅಂತ ಹೇಳಿ ಒಂದು ಪೊಂಗಲ್ಲು ಹಾಗೆ ಒಂದು ಟೀನ ಐನೂರ ನಾಲ್ಕು ರೂಪಾಯಿ, ಅಂದ್ರೆ ಸುಮ್ಮನೆ ಅಲ್ಲ ಅದು, ಏನು ಬರೀ ಒಂದು ಟೀಗೆ ನೂರ ಎಂಬತ್ತು ರೂಪಾಯಿ ಮತ್ತು ಒಂದು ಪೊಂಗಲ್ಗೆ ಮುನ್ನೂರು ಪ್ಲಸ್ ಅಮೌಂಟ್ಗಳನ್ನು ಕೊಡಬೇಕು ಅಂತ ಹೇಳಿದ್ರೆ ಆ ಅಮೌಂಟನ್ನು ಕೊಟ್ಟರು ಒಳ್ಳೆ ರೀತಿ ಹೈಜಿನಿಕ್ ಆಗಿರ್ತಕ್ಕಂಥ ಫುಡ್ ಸಿಗುತ್ತೆ ಅಂತ ಹೇಳಿ ತೆಗೆದುಕೊಂಡು ತಿನ್ನೋದಕ್ಕೆ ಶುರು ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಒಂದು ಏನು ಜಿರಳೆ ಜಿರಳೆಯ ಒಂದು ಮರಿ ಅಲ್ಲಿರೋದು ಗೊತ್ತಾಗುತ್ತೆ. ಆದ ಆ ಒಂದು ಈ ಪೊಂಗಲ್ನ ಒಳಗಡೆ ಆ ಒಂದು ಏನೋ ವಸ್ತು ಜಿರಳೆ ಸಿಗ್ತಾ ಇದ್ದಂತೆ, ಸತ್ತು ಜಿರಳೆ ಸಿಗ್ತಾ ಇದ್ದಂತೆ ಅದನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಮ್ಯಾನೇಜರ್ ಯಾರಿದ್ದಾರೆ, ಏನಪ್ಪ ಹಿಂಗಿದೆ ಅಲ್ಲ ಅಂತ ಹೇಳಿ ಕೇಳೋಕ್ಕೆ ಹೋಗ್ತಾರೆ. ಅದಕ್ಕೆ ಕ್ಷಮೆನೂ ಕೂಡ ಕೇಳ್ತಾರೆ. ಅದಾದ ಬಳಿಕ ಆ ರಾಮೇಶ್ವರಂ ಕೆಫೆಯ ಮ್ಯಾನೇಜರ್ ಬಂದ್ಕೊಂಡು ಅದು ಓನರ್ ಏನಿರ್ತಾರೆ, ಇದ್ರ ವಿರುದ್ಧವಾಗಿ ಗ್ರಾಹಕನೇ ಏನಾದರೂ ಅಲ್ಲಿ ಏನು ಜಿರಳೆನ ಸಾಯಿಸಿ ಹಾಕಿರ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಪೊಲೀಸ್ ಠಾಣೆಗೆ ಹೋಗ್ತೀನಿ ಹಾಗೆ ಹೀಗೆ ಅಂತ ಮಾತಾಡೋಕೆ ಶುರು ಮಾಡ್ತಾನೆ. ಆದರೆ ಇಲ್ಲಿ ಪೊಲೀಸ್ ಠಾಣೆಗೆ ಹೋಗಬೇಕು ಅಂತ ಹೇಳಿದ್ರೆ ಅಲ್ಲಿ ಸಿ ಸಿ ಟಿ ವಿಗಳಿರ್ತವೆ. ಏನೋ ಇಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ಆ ಲಾಂಜ್ನಲ್ಲಿ ರಾಮೇಶ್ವರಂ ಕೆಫೆ ಇದೆ, ಆ ಕೆಫೆಟೇರಿಯಾದಲ್ಲಿ ಆಸುಪಾಸಿನಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲೂ ಕೂಡ ಸಿ ಸಿ ಟಿ ವಿಗಳಿದ್ದಾವೆ. ಆ ಸಿ ಸಿ ಟಿ ವಿಗಳನ್ನು ಪರಿಶೀಲಿಸುವಂತಹ ಕೆಲಸವನ್ನು ಮಾಡ್ಬೋದು. ಇನ್ನು ಸಣ್ಣ ಪುಟ್ಟ ಹೋಟ್ಲ್ಗಳೆಲ್ಲಿರ್ತವೆ ಅಂದರೆ ರಸ್ತೆ ಬದಿಯಲ್ಲಿರ್ತಕ್ಕಂಥ ಹೋಟ್ಲ್ಗಳಲ್ಲಿ ಜಿರಳೆಗಳು ಯಾವುದೋ ಒಬ್ಬ ವ್ಯಕ್ತಿ ತಿನ್ನೋದಕ್ಕೆ ದುಡ್ಡಿಲ್ಲ ಅಥವಾ ಇನ್ನೊಂದೇನೋ ಇಲ್ಲ ಅಂತ ಹೇಳಿ ಬೇಕಾದರೆ ಆ ಜಿರಳೆಯನ್ನು ತೆಗೆದು ಹಾಕುವಂಥ ಕೆಲಸಗಳನ್ನು ಮಾಡ್ತಾರೆ. ಇಂಥ ದೊಡ್ಡ ಒಂದು ಜಾಗದಲ್ಲಿ ಏರ್ಪೋರ್ಟ್ನಲ್ಲಿ ಯಾರಾದರೂ ಜಿರಳೆಯನ್ನು ಸಾಯಿಸ್ಕೊಂಡು ಜೇಬ್ನಲ್ಲಿ ಇಟ್ಕೊಂಡು ಹೋಗಿ ಅಲ್ಲಿ ಆ ಒಂದು ಪೊಂಗಲ್ಗೆ ಹಾಕಕ್ಕೆ ಸಾಧ್ಯನಾ? ಈ ಒಂದು ಪ್ರಶ್ನೆ ಎಲ್ಲರಿಗೂ ಗೊತ್ತು ಗೊತ್ತಿರುತ್ತೆ. ಅಂದರೆ ಇದು ನಾರ್ಮಲ್ ಆಗಿ ಯಾರೂ ಕೂಡ ಈ ರೀತಿಯ ಕೆಲಸಗಳನ್ನು ಮಾಡೋಕ್ಕೆ ಹೋಗಲ್ಲ. ಎಲ್ಲ ರಿಚ್ ಪರ್ಸನ್ಗಳೇ ಆ ಒಂದು ಭಾಗಕ್ಕೆ ಹೋಗ್ತಾರೆ, ಫ್ಲೈಟಲ್ಲಿ ಓಡಾಡ್ತಾರೆ. ಇಂಥ ಒಂದು ಸಿಚುವೇಶನ್ನಲ್ಲಿ ಈ ರೀತಿಯಾದಂಥ ಸಮಸ್ಯೆಗಳಾಗಿದ್ದಾವೆ. ಪ್ರತಿಯೊಬ್ಬರೂ ಕೂಡ ಹೈಜಿನಿಕ್ ಫುಡ್ ಬೇಕು, ಇಲ್ಲಿ ಕ್ವಾಂಟಿಟಿ ಬೇಕಾಗುತ್ತೆ, ಕ್ವಾಲಿಟಿ ಬೇಕಾಗುತ್ತೆ. ಕ್ವಾಂಟಿಟಿ ಕಮ್ಮಿ ಇದ್ರೂ ಅಡ್ಡಿಲ್ಲ, ಕ್ವಾಲಿಟಿ ಅಂತೂ ಬೇಕೇ ಬೇಕು ಅಂತ ಹೇಳಿ ಕೂತ್ಕೊಳ್ಳುವಂಥವ್ರು ಎಷ್ಟೇ ದುಡ್ಡಾದರೂ ಅಡ್ಡಿಲ್ಲ, ಅಲ್ಲಿ ಹೋಗಿ ತಿನ್ನೋಣ ಅಂತ ಹೇಳ್ತಾರೆ. ಇಲ್ಲಿ ಟೇಸ್ಟು ಇಲ್ಲ, ಏನೂ ಇಲ್ಲ, ನೋಡೋದಕ್ಕೆ ಅಂದ ಚಂದ ಕಾಣಿಸುವಂಥ ಒಂದು ಹೋಟ್ಲಿಗೆ ಹೋಗಿ ತಿನ್ನುವಂತಹ ಕೆಲಸವನ್ನು ಈಗಲೂ ಕೂಡ ಜನ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಎಷ್ಟೆಷ್ಟು ಹತ್ರದಲ್ಲಿ ನೂರು ಮೀಟರ್ ಅಂತರದಲ್ಲಿ ಮೂರು ಹೋಟ್ಲ್ ಇದ್ರೂ ಕೂಡ ಅಲ್ಲಿ ತಿನ್ನುವಂತಹ ಕೆಲಸಗಳು ಮಾಡ್ತಾರೆ. ಆದರೆ ಹೈಜಿನಿಕ್ ಆಗಿ ಒಂದೊಂದು ವಸ್ತುವನ್ನು ಕೊಡಬೇಕು, ಒಂದು ಆಹಾರದ ಪದಾರ್ಥಗಳನ್ನು ಕೊಡಬೇಕು ಅಂದರೆ ಅದ್ರ ಬಗ್ಗೆ ಸಂಪೂರ್ಣವಾದ ಆತ ಕೈಯಲ್ಲಿ ಗ್ಲೌಸ್ ಹಾಕೊಂಡಿರ್ಬೇಕು, ತಲೆಗೊಂದು ಹ್ಯಾಟ್ ಹಾಕೊಂಡಿರ್ಬೇಕು, ಕೂದಲುಗಳು ಎಲ್ಲೂ ಬೀಳಬಾರ್ದು ಅಂತ ಹೇಳಿರಬೇಕು. ಮತ್ತೆ ಪ್ರತಿಯೊಂದು ವಸ್ತುಗಳಲ್ಲೂ ಹುಳ ಇದೆಯಾ ಅಥವಾ ಹುಳ ಇಲ್ವಾ, ಜಿರಳೆಗಳು ಹಿಂಗೆ ಬರ್ತವೆ, ಆ ಭಾಗದ ಜಿರಳೆ ಬರದ ರೀತಿಯಲ್ಲಿ ನೋಡಿಕೊಂಡು ನೇರವಾಗಿ ಹಾಕುವಂಥ ಕೆಲಸಗಳು, ಅಡುಗೆ ಮಾಡುವಂತಹ ಕೆಲಸವನ್ನು ಮಾಡಬೇಕಾಗುತ್ತೆ. ಹೈಜಿನಿಕ್ ಫುಡ್ಗಳನ್ನು ಕೊಡಬೇಕಾಗುತ್ತೆ. ಇಲ್ಲಿ ಹೈಜಿನಿಕ್ ಫುಡ್ಗಳನ್ನು ಕೊಡ್ದೇನೆ ಬೇಕಾಬಿಟ್ಟು ಹೆಂಗೋ ನಡೆದ್ರಾಗುತ್ತೆ, ಜನ ಅದನ್ನು ತಿನ್ಕೊಂಡ್ರೆ ಅದು ಎಕ್ಸ್ಟ್ರಾ ಆ್ಯಡ್ ಆದಂಗೆ ಆಗುತ್ತೆ ಅಂತ ಎಣಿಸ್ಕೊಂಡು ಇಂಥ ಜಿರಳೆಗಳನ್ನು ಹಾಕ್ಕೊಡುವಂತಹ ಒಂದು ಹೋಟೆಲ್ ಇದೆ ಅಂದರೆ ಅದು ರಾಮೇಶ್ವರಂ ಕೆಫೆನೇ ಹೇಳ್ಬೋದು. ಅಂದರೆ ಇಂಥ ಒಂದು ರೀಸನ್ಗಳು ಕೊಡುವಂತಹದ್ದು ಅಂದರೆ ಈಗ ನಮ್ಮದೇನು ತಪ್ಪಿಲ್ಲ, ಎಲ್ಲ ಗ್ರಾಹಕಂದೇ ತಪ್ಪು, ಗ್ರಾಹಕನೇ ತಂದು ಹಾಕದ ಅನ್ನೋ ರೀತಿಯಲ್ಲಿ ಹೇಳುವಂತಹ ಉಡಾಫೆ ಉತ್ತರಗಳು ಕೊಡುವಂತಹ ವ್ಯಕ್ತಿಗಳು ಸಾಕಷ್ಟು ಜನ ಇದ್ದಾರೆ. ಅದರಲ್ಲಿ ರಾಮೇಶ್ವರಂ ಕೆಫೆಯ ಓನರ್ ಕೂಡ. ಇಂತಹ ಒಂದು ಹೋಟೆಲ್ನ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಈ ಒಂದು ಕಂಪ್ಲೇಂಟ್ ಅಲ್ಲ, ಈ ಹಿಂದೆನೂ ಕೂಡ ಸಾಕಷ್ಟು ಕಂಪ್ಲೇಂಟ್ ಬಂದಿದ್ದೇ ಹೌದಾದರೆ ಆ ಕ ಒಂದು ಹೋಟೆಲ್ಗೆ ಅಲ್ಲಿ ಲಾಂಜ್ನಲ್ಲೂ ಕೂಡ ವ್ಯವಸ್ಥೆಯನ್ನು ಮಾಡಿಕೊಡ್ದೇನೆ ಅಲ್ಲಿಂದ ಕಳಿಸ್ಕೊಡುವಂತಹ ಕೆಲಸಗಳು ಮಾಡಬೇಕು. ಇನ್ನು ಬೇರೆ ಬೇರೆ ಕಡೆ ಬ್ರಾಂಚ್ಗಳನ್ನು ಮಾಡ್ಕೊಂಡವರಲ್ಲ, ಆ ಬ್ರಾಂಚ್ಗಳಿಗೂ ಕೂಡ ಒಂದು ಬೀಗವನ್ನು ಹಾಕುವಂತಹ ಕೆಲಸವನ್ನು ಆರೋಗ್ಯ ಇಲಾಖೆ ಮಾಡಬೇಕಾಗುತ್ತೆ. ಅದರಲ್ಲಿ ಹೆಲ್ತ್ ಇನ್ಸ್ಪೆಕ್ಟ್ರು ಲೈಸೆನ್ಸ್ ಕೊಟ್ಟಿರ್ತಾರೆ. ಅದಲ್ಲದೆ ಎಫ್ ಎಸ್ ಎಸ್ ಎ ಏನಿರ್ತಾರೆ, ಆರೋಗ್ಯ ಅಧಿಕಾರಿಗಳು, ಫುಡ್ ಸೇಫ್ಟಿ ಇನ್ಸ್ಪೆಕ್ಟರ್ಗಳೇನಿರ್ತಾರೆ, ಅವರು ಅದ್ರ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಇದು ಮೂರು ಕೋಟಿಯ ಮೇಲ್ಗಡೆ ಇದ್ರೆ ಅಂಕಿತಾಧಿಕಾರಿಗಳು ಬಂದು ಅಲ್ಲಿ ನೋಡುವಂತಹ, ಪರಿಶೀಲನೆ ಮಾಡುವಂತಹ ಕೆಲಸಗಳು ಮಾಡಬೇಕಾಗುತ್ತೆ. ಇಲ್ಲಿ ಯಾರು ಅಂಕಿತಾಧಿಕಾರಿಗಳು ಇಲ್ಲ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಇವ್ರು ಏನು ಮಾಡ್ತಾರೋ ಅದನ್ನ ತಿನ್ಕೊಂಡು ಹೋಗ್ಬೇಕು, ಹುಳ ಆಗಲಿ ಅಥವಾ ಇನ್ನೊಂದು ಹಾವೇ ಬಿದ್ದಿರಲಿ ತಿನ್ಕೊಂಡು ಹೋಗಿ ಅನ್ನೋ ರೀತಿಯಲ್ಲಿ ಉಡಾಫೆ ಉತ್ತರಗಳನ್ನು ಕೊಡುವಂಥ ಕೆಲಸಗಳು ಮಾಡ್ತಾರೆ. ಇಂತಹ ಉಡಾಫೆ ಉತ್ತರ ಕೊಡುವಂತಹ ವ್ಯಕ್ತಿಗಳಿಗೆ ಸರಿಯಾದಂಥ ಒಂದು ಶಾಸ್ತಿಯನ್ನು ಮಾಡಬೇಕು. ಕಾನೂನು ರೀತಿಯಲ್ಲಿ ಫೈನ್ಗಳನ್ನು ಹಾಕುವಂಥದ್ದು, ಮುಂದಿನ ದಿನಗಳಲ್ಲಿ ಪರವಾನಗಿ ರದ್ದು ಮಾಡುವಂತಹ ಕೆಲಸವನ್ನು ಕೂಡ ಮಾಡಬೇಕಾಗುತ್ತೆ. Shivu.
Okay Dattaraju, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ನೋಡಿ, ಗಮನಿಸ್ತಾ ಇದ್ದೀವಿ.